ಮಹಾಗಣಾಧಿಪತಿಯ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಕನತ್ಕನಕ ತಾಟಂಕಾಯೇ ನಮಃ ಬಗ್ಗೆ ಓದ್ತೀನಿ. ಸೌಮಾಂಗಲ್ಯವನ್ನು ಸೂಚಿಸುವ ಮಿನುಗುಟ್ಟುವ ಚಿನ್ನದ ಓಲೆಯನ್ನು ಕಿವಿಗಳಲ್ಲಿ ಧರಿಸಿರುವವಳು. ಮುಂದಿನೆಯದ್ದು ಲೀಲಾ ವಿಗ್ರಹ ಧಾರಿಣ್ಯೇ ನಮಃ. ವಿಲಾಸಾರ್ಥವಾಗಿ ಸ್ವೇಚ್ಛಾ ಮತ್ತು ವಿನೋದ ಮಾತ್ರದಿಂದ ಅವತಾರದ ರೂಪಗಳನ್ನು ಧರಿಸುವವಳು. ಮುಂದಿನೆಯದ್ದು ಅಜಾಯೈ ನಮಃ. ಜನನ ಮರಣಗಳಲ್ಲಿ ಇಲ್ಲದವಳು. ಅಜಾಮೇಕಾಮಿತಿ ಎಂಬ ಶ್ರುತ್ಯಾಧಾರದಂತೆ ಇಚ್ಛಾ ಮಾತ್ರ ಪ್ರಭುವಿನ ಸ್ವರೂಪವಾಗಿ ಅವತರಿಸುವವಳೇ ಹೊರತು ಜನಿಸುವ ನಿಬಂಧನೆಗೆ ಒಳಪಟ್ಟವಳಲ್ಲ, ಪ್ರಕೃತಿ ಸ್ವರೂಪಳು. ಮುಂದಿನೆಯದ್ದು ಕ್ಷಯ ವಿನಿರ್ಮುಕ್ತಾಯೇ ನಮಃ. ಕ್ಷಯಿಸುವವಳಲ್ಲ, ಅಂದರೆ ಲೀಲಾಮಾತ್ರದಿಂದ ಅವತಾರವೆತ್ತಿದ ಮೇಲೆ ಕ್ಷಯಿಸುವುದೆಂದರೆ ರೋಗ ಮತ್ತು ಸಾವುಗಳಿಲ್ಲದೆ ಸ್ವೇಚ್ಛೆಯಿಂದ ಅವತಾರಗಳನ್ನು ಉಪಸಂಹಾರ ಮಾಡಿಕೊಳ್ಳುವವಳು. ಮುಂದಿನೆಯದ್ದು ಮುಗ್ಧಾಯೇ ನಮಃ, ಸೌಂದರ್ಯವತಿಯು. ಮುಂದಿನೆಯದ್ದು ಕ್ಷಿಪ್ರಪ್ರಸಾದಿನ್ಯೇ ನಮಃ. ಅತಿ ಜಾಗ್ರತೆಯಾಗಿ ಪ್ರಸನ್ನಲಾಗುವವಳು. ಶ್ರೀಮಾತ್ರೆ ನಮಃ.